ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಎಲ್ಲ ಕ್ಲೀನಿಂಗ್ ಡೇ ಅಂತಲೇ ಹೇಳ್ಬೋದು. ಎಲ್ಲ ಮನೆ ರೆಡಿ ಮಾಡೋದು ತೋರಿಸಿರ್ತಾರೆ, ಕಿಚನ್ ರೆಡಿ ಮಾಡೋದು ತೋರಿಸಿರ್ತಾರೆ, ಮನೆಯೆಲ್ಲನೂ ಆರ್ಗನೈಸ್ ಮಾಡೋದು ತೋರಿಸಿರ್ತಾರೆ. ಬಟ್ ನಮ್ಮ ಹಳ್ಳಿ ಕಡೆ ನಾವು ಅಟ್ಟ ಅಂತ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ನಾವು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ತೀವಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಈಗ ದೊಡ್ಡ ದೊಡ್ಡ ಸಿಟಿ ಎಲ್ಲ ಇರುತ್ತೆ ನೋಡಿ, ಅಲ್ಲೆಲ್ಲ ಸ್ಟೋರೇಜ್ ರೂಮ್ ಅಂತಲೇ ಅದಕ್ಕೆ ಕಂಪ್ಲೀಟ್ ಒಂದು ಸಪ್ರೇಟ್ ರೂಮ್ನ ಇಟ್ಬಿಟ್ಟಿರ್ತಾರೆ. ಬಟ್ ನಮ್ಮ ಹಳ್ಳಿ ಕಡೆ ನಮ್ಮದೆಲ್ಲ ಹಾಲೆಲ್ಲ ಇರುತ್ತಲ್ಲ, ಆ ಹಾಲ್ ಮೇಲ್ಗಡೆನೇನು ಅಟ್ಟ ತುಂಬಿಸ್ಬಿಟ್ಟು ಅದು ಅಟ್ಟ ಅಂತ ನಾವು ಮಾಡ್ಕೊಂಡಿರ್ತೀವಿ. ಮುಂಚೆ ಎಲ್ಲ ನನಗೆ ಇದ್ರ ಫೀಲೆಲ್ಲ ಇಲ್ಲ. ಮದುವೆ ಆದಮೇಲೆ ನಾನು ಈ ಥರ ಅಟ್ಟ ಅಂತೆಲ್ಲ ನೋಡಿದ್ದು. ಅಂದರೆ ಯಾರ್ದಾರ ಮನೆಗೆ ಹೋದ್ವಿ ಅಂತಂದರೆ ಅವ್ರ ಮನೇಲಿ ಅಟ್ಟ ಇದ್ದರೆ ಅದ್ರ ಮೇಲೆ ಹತ್ತೋದು ಇಳಿಯೋದು ಅಂದ್ರೆಲ್ಲ ನನಗೆ ಸಖತ್ ಇಷ್ಟ ಆಗ್ತಾಯಿತ್ತು. ಇವಾಗ ನಾನೇ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಇದನ್ನು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಬೆಳಗ್ಗೆ ತಿಂಡಿಗೆ ಸಿಂಪಲ್ಲಾಗಿ ಮ್ಯಾಗಿನೇ ಮಾಡ್ಕೊಬಿಟ್ಟಿದ್ದೆ, ಈಸಿಯಾಗಿ ಆಗಲಿ ಅಂತ ಅಂದ್ಬಿಟ್ಟು. ಈ ಥರ ಕೆಲಸ ಎಲ್ಲ ಇದ್ದಾಗ ಈ ಅಡುಗೆ ತಿಂಡಿ ಎಲ್ಲ ಮಾಡ್ಕೊಂಡು ಕುತ್ಕೊಂಡ್ವಿ ಅಂತಂದರೆ ಕೆಲಸ ಅಂತೂ ನಿಜವಾಗ್ಲೂ ಮುಗಿಯೋದಿಲ್ಲ. ಅದಕ್ಕೆ ಸ್ವಲ್ಪ ಸಿಂಪಲಾಗಿ ಏನಾಗುತ್ತೆ ಅದನ್ನು ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಮ್ಯಾಗಿನ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಉಳಿದಿದ್ನು ಕೂಡ ಮಧ್ಯಾಹ್ನನೂ ಇಟ್ಕೊಂಡಿದ್ದೆ, ತಿನ್ನೋಣ ಮಧ್ಯಾಹ್ನಕ್ಕೆ ಸ್ವಲ್ಪ ಅಂತಂದ್ಬಿಟ್ಟು. ಇದ್ದಿದ್ದು ಒಬ್ಬಳೇ ಅಲ್ವಾ, ಅದಕ್ಕೋಸ್ಕರ ಇನ್ನು ಅದನ್ನು ಕ್ಲೀನ್ ಮಾಡೋಕೆ ಇಟ್ಕೊಂಡ್ರೆ ಎಷ್ಟೊತ್ತಾಗುತ್ತೋ ಏನೋ ನಿಜವಾಗ್ಲೂ ಗೊತ್ತಿರಲ್ಲ. ಅದಕ್ಕೆ ಫಸ್ಟು ಹೊಟ್ಟೆ ತುಂಬ ತಿಂಡಿ ತಿನ್ಕೊಬಿಟ್ರೆ ಮತ್ತು ಊಟ ಮಾಡೋದು ಸ್ವಲ್ಪ ಹೊತ್ತು ಲೇಟ್ ಆದ್ರೂ ನಡೆಯುತ್ತೆ ಅಂತಂದ್ಬಿಟ್ಟು ನನಗೆ ಈ ಥರ ಮ್ಯಾಗಿ ಎಲ್ಲ ತುಂಬ ಇಷ್ಟ ಆಗುತ್ತೆ. ಅಂದರೆ ಸ್ವಲ್ಪ ಸೂಪಿ ಸೂಪಿ ಥರ ಮಾಡ್ಕೊಂಡೆಲ್ಲ ತಿಂದ್ವಿ ಅಂತಂದರೆ ಅದಕ್ಕೆ ಮ್ಯಾಗಿನೇ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಫೈನಲಿ ಒಂದು ವರ್ಕ್ನ ಹಿಡ್ಕೊಂಡೆ ಬಂದ್ಬಿಟ್ಟು ಫೈನಲಿ ಅಟ್ಟನ ಕ್ಲೀನ್ ಮಾಡೋಣ ಅಂತ. ನಿಜ ಬರೀ ವೇಸ್ಟೇಜ್ ಐಟಮ್ಸ್ ಏನೇನಿತ್ತು ಅದನ್ನೆಲ್ಲ ತೊಗೊಂಡೋಗಿ ಮೇಲ್ಗಡೆ ಹಾಕೋದು ಈಸಿ ಇತ್ತು. ಬಟ್ ಅದನ್ನ ನೋಡಿದ ಒಂದು ಕ್ಷಣ ನನಗೆ ತಲೆ ಕೆಟ್ಟೋಯ್ತು, ನಿಜವಾಗ್ಲೂ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ತೀನಾ, ಹೆಂಗೆ ತೆಗಿಯೋದು ಏನು ಅಂತಂದ್ಬಿಟ್ಟು. ಆಮೇಲೆ ಅದ್ರ ಹಿಂದೆ ಅಂದರೆ ಈ ಸಲ ಎಲ್ಲ ಪಾತ್ರೆನೂ ತೊಳಿಬೇಕಾಗಿತ್ತು. ಯಾಕೆ ಅಂತಂದರೆ ಅದ್ರ ಹಿಂದಿನ ದಿನ ಈ ಕೋಳಿ ಏನು ಅಂತ ಬರುತ್ತಲ್ಲ ಅದೆಲ್ಲ ಹಟ್ಟು ತುಂಬ ಇತ್ತು. ಅಂದರೆ ಹಂಚಿನ ಮನೆ ಅಲ್ವಾ, ಅದ್ರ ಮೇಲ್ಗಡೆ ಪಾರಿವಾಳಗಳು, ಗುಬ್ಬಚ್ಚಿಗಳು, ಹಕ್ಕಿಗಳು ಎಲ್ಲ ಓಡಾಡ್ತಿರುತ್ತೆ, ಮೊಟ್ಟೆ ಇಕ್ತಿರುತ್ತೆ. ಅವೆಲ್ಲ ಮೇಲ್ಗಡೆ ಹಂಚಿನ ಮೇಲ್ಗಡೆ ಇರೋದ್ರಿಂದ ಅದರಲ್ಲಿರುವಂಥ ಹೇನೆಲ್ಲ ಹಂಚಿನ ಮೇಲಿಂದ ಬಂದು ಹಟ್ಟದ ಮೇಲೆಲ್ಲ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿತ್ತು. ಅದಕ್ಕೆ ಇರುವೆ ಔಷಧಿ ಎಲ್ಲನೂ ನನ್ನ ಹಸ್ಬೆಂಡ್ ಅದ್ರ ಹಿಂದಿನ ದಿನ ಹೊಡೆದಿದ್ರು. ಒಂದಿನ ಎಲ್ಲ ಗ್ಯಾಪ್ ಕೊಟ್ಬಿಟ್ಟು ಇವಾಗ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ನನಗೆ ಕೆಳಗಡೆ ಏನಾದ್ರು ವೇಸ್ಟ್ ಅಂತ ಕಾಣಿಸ್ತು ಅಂತಂದರೆ ತಂದ್ಬಿಟ್ಟು ಇದ್ರ ಮೇಲೆ ಇಟ್ಬಿಡ್ತಿದ್ದೆ. ಇವಾಗ ಯಾಕಾದ್ರೂ ಇಷ್ಟೊಂದೆಲ್ಲ ಇಟ್ಟಿದ್ದೀನೋ ಅನ್ಸೋ ಥರ ಫೀಲ್ ಆಗ್ತಿತ್ತು. ಹಾಗೆ ನಾವು ಯೂಸ್ ಮಾಡದೇ ಇರೋಂಥ ದೊಡ್ಡ ದೊಡ್ಡ ಪಾತ್ರೆಗಳು, ಅಂದರೆ ಈ ಫಂಕ್ಷನ್ಸ್ಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಥರ ಪಾತ್ರೆಗಳನ್ನೆಲ್ಲನೂ ಮೇಲ್ಗಡೆನೇ ಇಟ್ಟಿದ್ದೆ. ಅದನ್ನು ಈಗ ಹೇಗಿದ್ರೂ ನಾವು ಔಷಧಿ ಹೊಡೆದಿದ್ವಿ ಅಲ್ವಾ, ಅದಕ್ಕೋಸ್ಕರ ಕೆಮಿಕಲ್ ಎಲ್ಲ ಅದ್ರ ಮೇಲೆ ಆಗಿರುತ್ತೆ. ಸಡನ್ನಾಗಿ ಒಂದೊಂದು ಸಲ ಅಂದರೆ ಕೆಳಗಡೆ ತೊಗೊಬಂದಾಗ ಅದನ್ನು ವಾಶ್ ಮಾಡಿಕೊಂಡೇ ಯೂಸ್ ಮಾಡೋದು. ಬಟ್ ಅದ್ರ ಕೆಮಿಕಲ್ ತುಂಬ ಲಾಂಗ್ ಟೈಮು ಒಂದು ಪಾತ್ರೆಗಳೆಲ್ಲ ಮೇಲೆ ಇರಬಾರ್ದು ಅಂದ್ಬಿಟ್ಟು ಎಲ್ಲ ಪಾತ್ರೆನೂ ವಾಶ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಫಸ್ಟು ಅಲ್ಲಿ ಯಾವ್ದ್ಯಾವ್ದು ಪಾತ್ರೆ ಇತ್ತು ಅಂತ ನಿಜ ನಾನು ಮದುವೆ ಆದಾಗ್ಲಿಂದ ಕಂಪ್ಲೀಟ್ ನೋಡಿರಲಿಲ್ಲ. ಅಂದರೆ ನಮ್ಮ ಅತ್ತೆ ಒಂದರೊಳಗಡೆ ಒಂದು ಒಂದರೊಳಗಡೆ ಒಂದು ಹಾಕಿ ಇಟ್ಬಿಟ್ಟಿದ್ರಲ್ಲ, ನಂಗೆ ಅಷ್ಟು ಐಡಿಯಾ ಇರಲಿಲ್ಲ ಎಷ್ಟು ಪಾತ್ರೆ ಇರ್ಬೋದು ಅಂತ. ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಯಾವುದಾದ್ರೂ ಹೊಸದಿದೆಯಾ ಹಳೇದಿದೆಯಾ ಅಂದರೆ ವೇಸ್ಟೇಜ್ ಇದೆಯಾ ಅಂತೆಲ್ಲ ನೋಡ್ತಿದ್ದೆ. ವೇಸ್ಟೇಜ್ ಇತ್ತು ಅಂತಂದರೆ ಅದನ್ನು ಒಂದು ಸಪ್ರೇಟ್ ಒಂದು ಕವರ್ಗೋ ಇಲ್ಲ ಮೂಟೆಗೋ ಕಟ್ಟಿಟ್ಬಿಟ್ರೆ ಆಯುಧ ಪೂಜೆಗೆ ನನ್ನ ಹಸ್ಬೆಂಡ್ ಹೇಗಿದ್ರು ಅವ್ರ ಜೊತೆ ಕೆಲಸ ಮಾಡೋರಿಗೆಲ್ಲ ರಿಟರ್ನ್ ಗಿಫ್ಟ್ ತರ್ತಾರಲ್ಲ, ಅವತ್ತಿನ ದಿನ ಅದನ್ನೆಲ್ಲ ತೂಕಕ್ಕೆ ಹಾಕಿ ಬೇರೆ ಪಾತ್ರೆಗಳನ್ನ ತಂದರೆ ಆಯಿತು ಅಂತಂದ್ಬಿಟ್ಟು ಎಲ್ಲಾನು ಒಂದೊಂದಾಗಿ ಚೆಕ್ ಮಾಡಿ ಚೆಕ್ ಮಾಡಿ ಇಡ್ತಿದ್ದೆ. ಇಲ್ಲಿ ಏನು ಟಯರ್ಡ್ ಆಗುತ್ತೆ ಅಂತಂದರೆ ಈ ಅಟ್ಟ ತುಂಬ ಚಿಕ್ಕದಿರುತ್ತೆಲ್ಲ ಸ್ಟೆಪ್ಸ್ಗಳು, ಅದನ್ನು ಇಳಿಯೋದು ಹತ್ತೋದು ಸ್ವಲ್ಪ ಹಿಂಸೆ ಆಗ್ತಿರುತ್ತೆ, ಒಂದೊಂದ್ಸಲ ಮುಗ್ರುಸೋ ಥರ ಆಗ್ತಿರುತ್ತೆ. ಅದಕ್ಕೆ ಎಲ್ಲ ಪಾತ್ರೆಗಳನ್ನು ಫಸ್ಟು ಹಾಲಲ್ಲಿ ಇಟ್ಕೊಬಿಡೋಣ, ನೆಕ್ಸ್ಟು ಮಿಕ್ಕಿದೆಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೀವು ನಂದು ಡೈಲಿ ಲಾಗ್ ನೋಡ್ತಿದ್ರೆ ನಿಮಗೆ ಗೊತ್ತಿರುತ್ತೆ ನಮ್ಮದು ಹಾಲ್ ಎಷ್ಟು ದೊಡ್ಡದಿದೆ ಅಂತ. ನಮ್ಮ ಹಾಲ್ ಎಷ್ಟು ದೊಡ್ಡದಿದೆಯೋ ಅಷ್ಟು ಕಂಪ್ಲೀಟಾಗಿ ನಾವು ಅಟ್ಟನ ಅಲ್ಲಿ ಫಿಲ್ ಮಾಡಿಸಿರೋದು. ಮೇಲ್ಗಡೆ ಕೆಳಗಡೆ ಮನೆ ಎಷ್ಟು ಅಗಲ ಲೆಂತೆಲ್ಲ ಎಷ್ಟು ಇದೆಯೋ ಅಟ್ಟನೂ ಕೂಡ ಅಷ್ಟೇ ದೊಡ್ಡದಿದೆ. ಕ್ಲೀನ್ ಮಾಡೋದು ಅಷ್ಟೇ ತುಂಬಾ ಟೈಮ್ ಹಿಡಿಯುತ್ತೆ. ಯಾಕಂದರೆ ಮನೆ ಒಳಗಡೆ ಇರೋಕ್ಕೆ ತುಂಬ ತಂಪಾಗಿರೋಕ್ಕೆ ಹಂಚಿನ ಮನೆ ಬೆಸ್ಟ್ ಅಂತ ಹೇಳ್ತೀವಿ. ಬಟ್ ಅದನ್ನು ಕ್ಲೀನ್ ಮಾಡೋದು ಅಷ್ಟೇ ತುಂಬ ಕಷ್ಟ ಇರುತ್ತೆ. ಬೇಗ ದುಂಬಾಗುತ್ತೆ, ಬೇಗ ಧೂಳಾಗುತ್ತೆ. ಯಾಕಂದರೆ ಹಂಚಿರೋದ್ರಿಂದ ನಮಗೆ ಮನೆಯೊಳಗಡೆ ಎಷ್ಟು ತಂಪಾಗ್ತಿರುತ್ತೋ ಮನೆ ಮೇಲ್ಗಡೆನೂ ಕೂಡ ಅಷ್ಟೇ ಗಲೀಜಾಗ್ತಿರುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನಮಗೆ ಡಸ್ಟ್ ಅಲರ್ಜಿ ಆಗೋದು. ಇನ್ನೂ ಹೇಳಬೇಕು ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಡಸ್ಟ್ ಅಲರ್ಜಿ ಇದೆ. ಹೇಗೆ ಅದನ್ನೆಲ್ಲ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಹಾಗೆ ನಮ್ಮ ಮದುವೆದು ಮಡಕೆ ಎಲ್ಲ ಯೂಸ್ ಮಾಡಿದ್ರು ನೋಡಿ ನೀರೆಲ್ಲ ತರಕ್ಕೆ, ಅದೆಲ್ಲ ಒಂದು ವರ್ಷ ಎಲ್ಲ ಅಲ್ಲೇ ಇಟ್ಟಿರಬೇಕು ಮನೇಲಿ ಅಂತ ಹೇಳ್ತಾರೆ. ಅದಕ್ಕೆ ಸುಮಾರು ಒಂದು ಒಂದೂವರೆ ವರ್ಷ ಆಗಿತ್ತು. ಅದಕ್ಕೆ ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ಎತ್ತಿಟ್ಟರೆಲ್ಲ ಒಂದೇ ಒಂದು ಮುಚ್ಚಳ ಮಾತ್ರ ಒಡೆದೋಗಿತ್ತು. ಸರಿ ಇದನ್ನು ಎಸ್ಬಿಡೋಣ ಅಂತಂದ್ಬಿಟ್ಟು ಸೈಡಿಗೆ ತೆಗೆದಿಟ್ಟಿದ್ದೆ. ಈ ಥರ ಮೆಮೊರೀಸ್ ಎಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಈ ಹಳೆ ಸಾಮಾನು ಹಟ್ಟ ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಹೆಂಗೆ ಅಂದರೆ ನಮ್ಮದು ಹಳೆ ಐಟಮ್ಸ್ ಎಲ್ಲ ಸಿಗುತ್ತಲ್ಲ, ಆವಾಗ ಮೆಮೊರೀಸ್ ಎಲ್ಲ ತುಂಬ ರೀಕ್ಯಾಪ್ ಆಗ್ತಿರುತ್ತೆ. ಓ ಇದನ್ನೆಲ್ಲ ಅದಕ್ಕೆ ಯೂಸ್ ಮಾಡಿದ್ವಿ ಅಲ್ಲ, ಅಯ್ಯೋ ಇದು ಇಲ್ಲಿದೆಯಲ್ಲ. ಕೆಲವೊಂದು ನಾವು ಕೆಳಗಡೆ ಹುಡುಕ್ತಿರೋಂಥ ವಸ್ತು ಕೂಡ ನಮಗೆ ಮೇಲ್ಗಡೆ ಸಿಕ್ಬಿಡುತ್ತೆ. ಅವಾಗ ತುಂಬಾ ಖುಷಿ ಆಗುತ್ತೆ. ನಂದು ಫ್ಯಾನ್ದು ವೈರ್ ಕೂಡ ಕಳೆದೋಗ್ಬಿಟ್ಟಿತ್ತು. ಅಂದರೆ ಎಲೆಕ್ಟ್ರಿಕ್ದು ಫ್ಯಾನ್ದಿತ್ತು ಚಿಕ್ಕದು ಮೇಕಪ್ ಸೆಟ್ಟು, ಅದ್ರದ್ದು ವೈರ್ ಅಂದರೆ ಚಾರ್ಜರ್ ವೈರ್ ಕಳೆದೋಗ್ಬಿಟ್ಟಿತ್ತು. ಅದು ಕೂಡ ನನಗೆ ಇಲ್ಲಿ ಅಟ್ಟದ ಮೇಲೇ ಸಿಕ್ತು. ಸದ್ಯಕ್ಕೆ ಹೆಂಗೋ ಫೈನಲಿ ಸಿಕ್ತಲ್ಲ ಅಂತ ಅದನ್ನು ಎಷ್ಟು ಸಲ ನಾನು ಕೆಳಗಡೆ ಹುಡುಕಿದ್ದೀನಿ ಅಂತ ಗೊತ್ತಿಲ್ಲ. ಯಾವ್ದ್ಯಾವುದೋ ವೈರ್ಗಳಿದೆ, ಬಟ್ ಅದು ಚಾರ್ಜರ್ ವೈರೇ ಇಲ್ಲ. ಅದಕ್ಕೆ ಬೇರೆ ಚಾರ್ಜರ್ ವೈರ್ ಕೂಡ ಆಗಲ್ಲ, ಅದರದ್ದೇ ಆದಂಥ ವೈರ್ಗಳನ್ನ ಇಡಬೇಕಾಗುತ್ತೆ. ಅದಕ್ಕೋಸ್ಕರ ಸರ್ಚ್ ಮಾಡ್ತಿದ್ದೆ. ಫೈನಲಿ ಅದು ಸಿಕ್ತು ಅನ್ನೋ ಖುಷಿನೇ ನನಗೆ ಜಾಸ್ತಿ ಆಗೋಯ್ತು. ಹಾಗೆ ನಮ್ಮ ಮದುವೆಯಲ್ಲಿ ತುಂಬಾ ಗಿಫ್ಟ್ಸ್ ಎಲ್ಲ ಬಂದಿತ್ತಲ್ಲ, ಅದರಲ್ಲಿ ಕೆಲವೊಂದು ನಾವು ಇಲ್ಲಿಗೆ ತೊಗೊಬರ್ಬೇಕಾದ್ರೇನೆ ಸೇಫ್ಟಿ ಇಲ್ಲದೆ ತೊಗೊಬಂದ್ವಲ್ಲ, ಅದು ಕೆಲವೊಂದು ಕ್ರ್ಯಾಕ್ ಎಲ್ಲ ಆಗ್ಬಿಟ್ಟಿತ್ತು, ಅಂದರೆ ಹೊಡೆದೋಗಿತ್ತು. ಅದಕ್ಕೆ ಥರ ದೇವ್ರ ಫೋಟೋ ಎಲ್ಲ ಹೊಡೆದೋಗಿರೋದೆಲ್ಲ ಇಟ್ಕೊಬಾರ್ದಲ್ಲ ಅಂತ ಅದನ್ನೆಲ್ಲ ಸೈಡಿಗೆ ಇಟ್ಟಿದ್ದೆ. ಹಾಗೆ ಈ ಸೂಟ್ ಕೇಸ್ ಅಂತೂ ಮೇಲ್ಗಡೆ ಇತ್ತು ಅಂತಂದರೆ ಡಸ್ಟ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ಈ ಥರ ಒಚ್ಚಿ ಇಡೋಣ ಅಂತಂದ್ಬಿಟ್ಟು ಅದನ್ನೆಲ್ಲ ಸರಿ ಮಾಡಿ ಫಸ್ಟ್ ಹಿಂಗೆ ಉದ್ದುದ್ದ ಇಟ್ಟಿದ್ದೆ, ಬೇಡ ಅಂತಂದ್ಬಿಟ್ಟು ಈ ಥರ ಅಡ್ಡಡ್ವಾಗಿನೇ ಪಕ್ಕ ಪಕ್ಕನೇ ಇಡೋಣ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ದೊಂದು ನಂದೊಂದು ಸೂಟ್ ಕೇಸ್ ಇತ್ತು, ಅದನ್ನು ಹಿಂಗೆ ಪಕ್ಕ ಪಕ್ಕದಲ್ಲೇ ಇಟ್ಟಿದ್ದೀನಿ. ಅಂದರೆ ನಾನು ಒಂದು ಸೆಟ್ ಮಾಡ್ಕೊಬಿಟ್ಟೆ, ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊ ಬಂದ್ಬಿಡೋಣ ಅಂತಂದ್ಬಿಟ್ಟು. ಹಾಗೆ ಒಂದು ಕಡೆಯಿಂದ ಅಂದರೆ ಅರ್ಧನ ಫಸ್ಟು ಏನೇನಿದೆ ಅದನ್ನೆಲ್ಲ ಬೇಕಾಗಿರೋದನ್ನೆಲ್ಲ ಅರ್ಧದಲ್ಲಿ ಇಟ್ಕೊಂಡು ಇನ್ನು ಅರ್ಧದಲ್ಲಿ ಬೇಡದೇ ಇರೋದನ್ನೆಲ್ಲ ಇಟ್ಟು ಅದನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ನೀಟಾಗಿ ಗುಡಿಸ್ಕೊಂಡೆ. ನನಗೆ ಸಿಕ್ಕಾಪಟ್ಟೆ dust allergy ಇರೋದ್ರಿಂದ ಮಾಸ್ಕ್ ಕೂಡ ಹಾಕೋಬಿಟ್ಟೆ ನಾನು. ಫಸ್ಟು ಮೇಲ್ಗಡೆ ಏನೇನಿತ್ತು ದುಂಬೆಲ್ಲ ಹೊಡ್ಕೊಬಿಟ್ಟೆ. ಅಂದರೆ ಹಂಚು ಮೇಲ್ಗಡೆ ಇರುತ್ತಲ್ಲ, ಅದ್ರ ಮೇಲೆ ಏನಾದರೂ ಡಸ್ಟೆಲ್ಲ ಕಟ್ಟಿದರೆ ಅದನ್ನೆಲ್ಲ ಹೊಡ್ಕೊಬಿಟ್ಟು ನೆಕ್ಸ್ಟ್ ಕೆಳಗಡೆ ಮತ್ತು ಗೋಡೆ ಮೇಲ್ಗಡೆ ಅದನ್ನೆಲ್ಲ ನೀಟಾಗಿ ಪರ್ಕೆಲೆನೇ ಹಿಂಗೆಲ್ಲ ಮಾಡಿಕೊಂಡು ನೀಟಾಗಿ ಗುಡಿಸ್ಕೊಳ್ತಿದ್ದೀನಿ. ಫಸ್ಟು ಟೈಮ್ ನಾನು ಈ ಥರ ಧೂಳು ಗುಡಿಸ್ತಿರೋದು. ನನ್ನ ಅಮ್ಮನ ಮನೇಲೂ ಕೂಡ ನಾನು dust allergy ಅಂತ ನಾನು ನಿಜ ನನ್ನ ಧೂಳನ್ನೇ ಕ್ಲೀನ್ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ, ನಮ್ಮ ಮನೆ ಎಲ್ಲನೂ ಮಾಡ್ಕೊಳ್ತಿದ್ರು. ಇವಾಗ ನಮ್ಮದೇ ಮನೆ ಅಂತ ಆದಮೇಲೆ ನಮ್ಮದೇ ಕೆಲವೊಂದು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತಲ್ವ, ಅದಕ್ಕೋಸ್ಕರ ಮಾಡ್ಕೊಳ್ತಿದ್ದೀನಿ. ಹಾಗೆ ನಂದು ಕೆಲವೊಂದು ಟ್ರೈಪೋಡ್ಸ್ಗೆಲ್ಲ ಸಿಕ್ತು. ಇದು ಸ್ಟಾರ್ಟಿಂಗ್ ಯೂಸ್ ಮಾಡ್ತಿದ್ದಂಥ ಟ್ರೈಪೋಡು ತುಂಬ ಕಮ್ಮಿ ಬೆಲೆಗೆ ಸಿಕ್ಕಿದ್ದು, ಒಂದು ಮುನ್ನೂರೈವತ್ತು ರೂಪಾಯಿಗೇನೋ. ಇನ್ನೂ ಹೈಟ್ ಆಗುತ್ತೆ, ಆದರೆ ಅದರಲ್ಲಿ ಮೊಬೈಲ್ ಹೋಲ್ಡರ್ ಇತ್ತಲ್ಲ, ಅದು ಬಿದ್ದೋಗೋ ಥರ ಆಗ್ತಿತ್ತು, ಅಂದರೆ ಅಷ್ಟು ಗ್ರಿಪ್ಪಾಗಿ ಇರಲಿಲ್ಲ. ಅದಕ್ಕೆ ಅದನ್ನು ತೆಗ್ಬಿಟ್ಟು ಮೇಲಿಟ್ಟಿದ್ದೆ. ಇನ್ನೊಂದು ಗೊರಿಲ್ಲಾ ಟ್ರೈಪೋಡ್ ಅಂತ ಅಮೆಝಾನಿಂದ ತರಿಸ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು ಅದು. ಆದರೆ ಬೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ ಅದನ್ನು, ಮತ್ತು ನೀಟಾಗಿ ಫಿಟ್ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಇವಾಗ ನಾನು ಇಟ್ಕೊಂಡಿದ್ದೀನಲ್ಲ, ಅದು ಪುಟಾಣಿ ಟ್ರೈಪೋಡು. ನಾನು ಒನ್ ಮಂತ್ ಎಲ್ಲ ನಾನು ಅದರಲ್ಲೇ ಯೂಸ್ ಮಾಡಿದ್ದೀನಿ. ಅಂದರೆ ಈ ಕಾರ್ಗೆಲ್ಲ ಹಾಕ್ತಾರೆ ನೋಡಿ, ಆ ಥರ ಟ್ರೈಪೋಡೋದು ಬಾಕ್ಸ್ ಮೇಲೆ ಬಾಕ್ಸು, ಬಾಕ್ಸ್ ಮೇಲೆ ಬಾಕ್ಸು ಆ ಥರ ಎಲ್ಲ ಇಟ್ಟು ಆ ಮೊಬೈಲ್ ಹೋಲ್ಡರ್ಗೆ ಹಾಕಿ ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತಿದ್ದಿದ್ದು. ಫಸ್ಟ್ ಸ್ಟಾರ್ಟಿಂಗ್ ಒನ್ ಮಂತೆಲ್ಲ ನಾನು ಶಾರ್ಟ್ಸ್ ಹಾಕ್ತಿದ್ದನಲ್ಲ, ಅವಾಗೆಲ್ಲ ಅದೇ ಮೊ ಅದೇ ಒಂದು ಆ ಮೊಬೈಲ್ ಹೋಲ್ಡರಲ್ಲೇ ನಾನು ಮಾಡಿದ್ದಿದ್ದು. ಹಾಗೆ ಕೇಕ್ ಮಾಡೋಕ್ಕೆ ಅಂತ ಈ ಥರ ಕೇಕ್ ಬೇಸೆಲ್ಲ ತಂದ್ಬಿಟ್ಟು ಎಲ್ಲನೂ ಮೇಲ್ಗಡೆ ಹಾಕ್ಬಿಟ್ಟಿದ್ದೆ. ಇವಾಗ ಗೊತ್ತಾಗ್ತಿದೆ ಮೇಲ್ಗಡೆ ಹಾಕೋದು ಎಷ್ಟು ಈಸಿನೋ, ಬಟ್ ಕೆಲಸ ಅದನ್ನು ಮತ್ತೆ ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟೇ ಕಷ್ಟ ಇದೆ ಅಂತ. ಇವಾಗ ಅರ್ಧ ಹಟ್ಟ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆದಂಗೆ ಅನಿಸ್ತು. ಈ ಕಡೆ ಇರೋದೆಲ್ಲ ಇದೆಲ್ಲ ವೇಸ್ಟೇಜ್, ಇದನ್ನೆಲ್ಲ ಎಸಿಸೋಣ ಅಂತಂದ್ಬಿಟ್ಟು ಅದನ್ನೆಲ್ಲ ಒಂದು ಕಡೆ ನಾನು ಸ್ಟೋರ್ ಮಾಡಿ ಇಟ್ಕೊಂಡೆ. ಇನ್ನು ಚೆನ್ನಾಗಿರೋ ಐಟಮ್ಸ್ನೆಲ್ಲ ಯಾವ್ದ್ಯಾವ್ದಿದೆ, ಯಾವ್ಯಾವ ಬಾಕ್ಸಲ್ಲಿ ಏನೇನಿದೆ ಅಂತೆಲ್ಲ ನೋಡಿ ಇಟ್ಟಿದ್ದೀನಿ. ಅಂದರೆ ನಮಗೆ ಕೆಳಗಡೆ ಏನಾರ ಒಂದು ಐಟಮ್ ಬೇಕು ಅಂತಂದರೆ ಮೇಲ್ಗಡೆ ಎಲ್ಲ ನೋಡಿದರೆ ನಮಗೆ ಟಕ್ ಅಂತ ಓ ಇಲ್ಲಿ ಇಟ್ಟಿದ್ದೀನಿ ಅಂತ ನಮಗೊಂದು ಐಡಿಯಾ ಬಂದ್ಬಿಡುತ್ತೆ. ಇನ್ನು ಅರ್ಧ ಹಟ್ಟ ಹಾಗೆ ಇತ್ತು ಅಂದರೆ ಈ ಕಡೆ ಸೈಡ್ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಈ ಕಡೆ ನನ್ನ ಹಸ್ಬೆಂಡ್ ಮೆಟೀರಿಯಲ್ಸ್ ಜಾಸ್ತಿ ಇತ್ತು ಅಂದರೆ ಅವರು ಅವ್ರ ಕೆಲಸಕ್ಕೆ ಯೂಸ್ ಮಾಡುವಂಥ ಟೂಲ್ಸ್ಗಳೆಲ್ಲ ಇತ್ತಲ್ಲ, ಅದೆಲ್ಲ ಸ್ವಲ್ಪ ಈ ಕಡೆ ಸೈಡೆಲ್ಲ ಇಟ್ಬಿಟ್ಟಿದ್ರು ಅವರು. ಅದಕ್ಕೆ ಅದನ್ನೆಲ್ಲ ಇನ್ನೊಂದು ಸೈಡೆ ಎತ್ತಿಟ್ಬಿಡೋಣ ಅಂತಂದ್ಬಿಟ್ಟು ಅದನ್ನೆಲ್ಲ ಎತ್ತಿಟ್ಬಿಟ್ಟು ಕಸೆಲ್ಲ ಗುಡಿಸ್ಕೊಳ್ತಿದ್ದೆ. ಎಕ್ಸ್ಪೆಷಲಿ ನನಗೆ ಅಲ್ಲಿ ಡಸ್ಟೇ ಆಗ್ತಿರ್ಲಿಲ್ಲ, ಎಷ್ಟು ಸೀನ್ತಿದೆ ಅಂತಂದರೆ ಅದಾದಮೇಲೆ ಅದು ಒಂದು ದಿನ ಎಲ್ಲ ನನಗೆ ರಿಕವರ್ ಆಗೋಕ್ಕೆ ಆಗಲಿಲ್ಲ, ಅಷ್ಟೊಂದು dust allergy ಆಗೋಯ್ತು. ಎಷ್ಟೊತ್ತಿಗಪ್ಪ ಇದೆಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಕೆಳಗಡೆ ಹೊರಟೋಗ್ಬಿಡ್ತೀನಿ ಅಂತ ಅನಿಸ್ತು. ಬಟ್ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಹೆಂಗೆ ಫೀಲ್ ಆಯಿತು ಅಂದರೆ ಕೆಳಗಡೆ ಮನೆಗಿಂತ ಮೇಲ್ಗಡೆ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ ಅನ್ಸೋ ಥರ ಫೀಲ್ ಆಯಿತು. ನಮಗೆ ಕೆಳಗಡೆ ಎಲ್ಲ ಅಷ್ಟೊಂದು ಈ ಥರ ಅಟ್ಟ ಎಲ್ಲ ಫೀಲ್ ಮಾಡಿಸಿದ್ರೆ ಕೆಳಗಡೆ ಎಲ್ಲ ಅಷ್ಟೊಂದು ನಮಗೆ ಸೆಕೆ ಅಂತ ಏನು ಅನ್ಸಲ್ಲ. ಬಟ್ ಮೇಲ್ಗಡೆ ಹೋದಾಗ ಈ ಹಾಸಿಸಿ ಮನೇಲೆಲ್ಲ ನಾವು ಎಷ್ಟು ಸ್ವೆಟ್ ಆಗ್ತಿರ್ತೀವಿ ಅಷ್ಟೇ ಸ್ವೆಟ್ ಆಗ್ತೀವಿ, ಯಾಕಂದರೆ ಅಷ್ಟೇ ಬಿಸಿಲು ನಮಗೆ ಹೊಡಿತಿರುತ್ತೆ. ಇಲ್ಲ ಅಟ್ಟ ಎಲ್ಲ ತುಂಬಿಸಿದ ಮನೇಲಿ ಹೆಂಗೆ ಅಂದರೆ ಮನೆ ಯಾವಾಗಲೂ ತಂಪಾಗಿರುತ್ತೆ. ನೀವು ಎಂಥ ಸೆಕೆಗಾಲದಲ್ಲೂ ಕೂಡ ನಮ್ಮ ಮನೆ ಒಳಗಡೆ ತುಂಬಾ ತಂಪಿರುತ್ತೆ, ಬಟ್ ಮೇಲ್ಗಡೆ ಅಷ್ಟೇ ನಮಗೆ ಕಾವು ಅನಿಸ್ತಿರುತ್ತೆ. ಅಟ್ಟದಿಂದ ನಾವು ಅರ್ಧಕ್ಕರ್ಧ ಸೇಫ್ ಅಂತಲೇ ಹೇಳ್ಬೋದು.
ಒಂಥರ ಕೆಳಗಡೆ ನೆಮ್ಮದಿಯಾಗಿದ್ದೀವಿ ಅಂತ ಹೇಳ್ಬೋದು ನಾವು. ಹಾಗೆ ಕಂಪ್ಲೀಟಾಗಿ ಧೂಳು ದುಂಬು ಎಲ್ಲನೂ ಹೊಡ್ಕೊಂಡೆ. ಇವಾಗೆಲ್ಲ ಇದನ್ನು ಕ್ಲೀನ್ ಮಾಡ್ಕೊಳ್ತಿರೋ ಉದ್ದೇಶ ಏನು ಅಂತಂದರೆ, ಹೆಂಗಿದ್ರು ಪಕ್ಷದ ಹಬ್ಬ ಸ್ಟಾರ್ಟ್ ಆಗುತ್ತೆ ನೋಡಿ, ಹಿರಿಯರಿಗೆ ಎಡೆ ಇಕ್ಕು ಅಂತ ಹಬ್ಬ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕೆ ನಾವು ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲಾನು ಮಾಡ್ಕೊಂಡು ಆದ್ಮೇಲೆ ಹಿರಿಯರಿಗೆ ಎಡೆ ಇಕ್ಬೇಕು. ಮೇ ಬಿ ನಮ್ಮ ಹಿರಿಯರು ಒಂದು ಒಳ್ಳೊಳ್ಳೆ ಐಡಿಯಾಗಳನ್ನ ಮಾಡಿದ್ದಾರೆ. ಹಬ್ಬ ಹುಣ್ಣಿಮೆಗೆಲ್ಲ ಧೂಳು ದುಂಬು ಹೊಡಿಬೇಕು, ಮನೇಲಿರೋ ಕಸ ಎಲ್ಲ ತೆಗಿಬೇಕು, ಇದೆಲ್ಲ dust allergy ಕಮ್ಮಿ ಮಾಡುತ್ತೆ, ಮನೆ ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ. ಅವ್ರೇನಾರು ಈ ಥರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡಿರಲಿಲ್ಲ ಅಂತಂದರೆ ನಮ್ಗೆ ಎಷ್ಟು ಬೇಕಷ್ಟು ಜಾಗನ ನಾವು ಕ್ಲೀನ್ ಮಾಡಿಕೊಂಡು ಇರೋದು ಕಲ್ತ್ಬಿಡ್ತಿದ್ವೇನೋ. ಅವ್ರೇನಾದ್ರು ಒಂದು ಮಾಡಿದ್ದಾರೆ ಅಂತಂದರೆ ಅದರಲ್ಲಿ ಏನಾರು ಒಂದು ಅರ್ಥ ಇದ್ದೇ ಇರುತ್ತೆ ದೊಡ್ಡವ್ರು ಮಾಡಿರೋದ್ರಲ್ಲಿ. ಇವಾಗ ಕಂಪ್ಲೀಟಾಗಿ ನಾನು ಕೂಡ ಎಲ್ಲ ಗುಡಿಸ್ಕೊಂಡು ಅದನ್ನು ಒಂದ್ಸಲ ಅದೇ ಮಾಬಲ್ಲಿ ಸೀಟ್ಕೊಬಿಡ್ತಿದ್ದೆ. ಈ ಥರ ಮುಂಚೆ ಎಲ್ಲ ವಾರಕ್ಕೊಂದ್ಸಲ ಹದಿನೈದಕ್ಕೊಂದ್ಸಲ ನಾವು ಸೀಟ್ಕೊಳ್ತಿದ್ವಿ, ಅಂದರೆ ಒರೆಸ್ಕೊಳ್ತಿದ್ವಿ ಹಟ್ಟನ. ಮನೆ ಹೇಗೆ ಒರೆಸ್ತೀವಿ ಅದೇ ರೀತಿ ಹಟ್ಟನ್ನು ಕೂಡ ಒರೆಸ್ಕೊಳ್ತೀವಿ. ಇತ್ತೀಚೆಗೆ ಬಿಟ್ಬಿಟ್ಟಿದ್ವಿ. ಆಮೇಲೆ ಕೆಳಗಡೆ ಎಂಥ ಫ್ಲಿಪ್ಕಾರ್ಟ್ ಐಟಮ್ಸ್ ಬರಲಿ, ಅಮೆಝಾನಿಂದ ಬರಲಿ, ಮೀಶೋಯಿಂದ ಬರಲಿ, ಎಲ್ಲಾನು ತಂದು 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 ಮೇಲ್ಗಡೆ ಇಡೋದು ಆ ಥರ ಮಾಡ್ಕೊಬಿಟ್ಟಿದೆ. ಎಷ್ಟು ರಟ್ಟುಗಳು ಸಿಕ್ಕಿತ್ತು ಅಂತಂದರೆ ಕೆಳಗಡೆ ತೋರಿಸ್ತೀನಿ ನಿಮಗೆ. ಅಷ್ಟೆಲ್ಲ ಇಲ್ಲಿ ನನಗೆ ಮೇಲ್ಗಡೆನೇ ಸಿಕ್ಕಿದ್ದು. ಇಷ್ಟೊಂದೆಲ್ಲ ಯಾಕಪ್ಪ ಇಟ್ಟಿದ್ದೆ ನಾನು ಅಂತ ಅನ್ಕೊಬಿಟ್ಟಿದ್ದೆ. ಇದನ್ನು ನಾವು ಒಂದು ಸ್ಟೋರೇಜ್ ರೂಮ್ ಅನ್ನೋದಕ್ಕಿಂತ ಒಂದು ಮನೆ ಥರನೇ ಟ್ರೀಟ್ ಮಾಡಿದ್ವಿ ಅಂತಂದರೆ ಮೇಲ್ಗಡೆನೂ ಕೂಡ ಒಂದು ಸಂಸಾರನ ನಡೆಸ್ಬೋದು, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು ಹಟ್ಟಗಳನ್ನ. ನಮ್ಮ ಹಳ್ಳಿ ಸೈಡ್ ಈ ಥರ ಎಲ್ಲ ಹಟ್ಟ ಅಂತಂದರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಎಷ್ಟೊಂದು ಜನ ಇವಾಗ ಆರ್ ಸಿ ಸಿ ಮನೆ ಕಟ್ಕೊಂಡು ಹೋಗಿರೋರು ಕೂಡ ಒಂದು ಹಳ್ಳಿ ಹಂಚಿನ ಮನೆಯಿಂದನೇ ನಾವು ಆರ್ ಸಿ ಸಿ ಮನೆಗೆ ಹೋಗಿರ್ತೀವಿ ಅಲ್ವಾ. ಅದೇ ರೀತಿ ಇವಾಗಲೂ ಅಷ್ಟೇ. ನಿಮಗೆಲ್ಲ ಇವಾಗ ನೀವು ಇದ್ದಂಥ ಮನೆಗಳೆಲ್ಲ ರೀಕಪ್ ಆಗ್ತಿರ್ಬೋದು ಅಂತ ಅನಿಸುತ್ತೆ. ಹಾಗೆ ಪಾತ್ರೆಗಳನ್ನೆಲ್ಲ ಕೆಳಗಡೆ ಇಟ್ಕೊಂಡಿದ್ದೆ. ಆಲ್ರೆಡಿ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ನನ್ನ ಫೇಸ್ ನೋಡ್ತಿದ್ದೀರಾ ನೀವು, ಎಷ್ಟೊಂದು ಸ್ವೆಟ್ ಆಗಿಬಿಟ್ಟಿದೆ ಅಂದರೆ ನನಗಿದೆಲ್ಲ ಕ್ಲೀನ್ ಮಾಡೋಕ್ಕೆ ನನಗೆ ಸುಸ್ತಾಗ್ತಿರ್ಲಿಲ್ಲ. ಆ ಡಸ್ಟ್ ಅಲರ್ಜಿಗೆ ಸೀನಿ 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 ನನಗೆ ಅರ್ಧ ಟಯರ್ಡ್ ಆಗ್ತಾಯಿತ್ತು. ಸುಮಾರೊಂದು ಟೈಮ್ ಒಂದೂವರೆ ಆಗ್ಬಿಟ್ಟಿತ್ತು. ಊಟ ಮಾಡೋದೇ ನನಗೆ ಅರ್ಧ ಮರ್ತೋಗ್ಬಿಟ್ಟಿತ್ತು. ಈ ಪಾತ್ರೆ ಎಲ್ಲ ವಾಶ್ ಮಾಡಿ ಒಣಗಿಸ್ಬಿಟ್ಟು ಇಟ್ಬಿಟ್ರೆ ಸಾಕಪ್ಪ ಅನ್ಸೋ ಥರ ಫೀಲ್ ಆಗಿತ್ತು. ಅದಕ್ಕೆ ಎಲ್ಲ ಪಾತ್ರೆನೂ ಹಿಂದೆ ವಾಶ್ ಮಾಡ್ಕೊಳ್ಳೋಣ ಅಂತ, ಅಂದರೆ ಹಿಂದೆ ನಲ್ಲಿ ಇದೆ ಅಲ್ಲಿ ವಾಶ್ ಮಾಡ್ಕೊಳ್ಳೋಣ ಅಂತ ಅಲ್ಲಿಗೆಲ್ಲಾನು ತೊಗೊಂಡೋಗಿ ಇಟ್ಬಿಟ್ಟು ಅದನ್ನೆಲ್ಲ ಮತ್ತೆ ತಂದ್ಬಿಟ್ಟು ಇಲ್ಲಿ ದಬಾಕ್ಬೇಕಲ್ಲ, ಅಂದರೆ ಅದ್ರ ನೀರೆಲ್ಲ ಅಂದರೆ ಮೇಲ್ಗಡೆ ನಾವು ತುಂಬ ದಿನಗಳು ಇರೋ ಇಡೋದ್ರಿಂದ ಆ ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರಿಲ್ಲ ಅಂತಂದರೆ ಅದ್ರ ಡಾಟ್ಸ್ ಅಂದರೆ ವಾಟರ್ ಡಾಟ್ಸ್ ಏನೂ ಪಾತ್ರೆಗಳ ಮೇಲೆ ಉಳಿಯಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅದನ್ನು ಒರೆಸಿ ಒರೆಸಿ ಇಡೋದಕ್ಕಿಂತ ಈ ಥರ ಒಣಗಾಕ್ಬಿಡೋಣ ಅಂತ ಹೊರಗಡೆ ಜಗ್ಲಿ ಇತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೆ. ಇತ್ತೀಚೆಗೆ ರಂಗೋಲಿಗಳನ್ನ ತುಂಬ ಚೆನ್ನಾಗಿ ಬಿಡ್ತಿದ್ದೀನಿ. ಮುಂಚೆ ಎಲ್ಲ ನಿಜ ನನಗೆ ಅಷ್ಟೊಂದೆಲ್ಲ ರಂಗೋಲಿ ಬಿಡೋಕ್ಕೆ ಬರ್ತಿರ್ಲಿಲ್ಲ. ಸ್ಟಾರ್ಟಿಂಗ್ ಚಿಕ್ಕ ವಯಸ್ಸಲ್ಲಿ ಬಿಡ್ತಿದ್ದೆ, ಬಟ್ ಬೆಳೀತಾ ಬೆಳೀತಾ ನನಗೆ ಅದ್ರ ಅಭ್ಯಾಸ ತಪ್ಪೋಯ್ತು. ಇವಾಗ ಮೊಬೈಲಲ್ಲೆಲ್ಲ ನೋಡಿಕೊಂಡು ಕೆಲವೊಂದು ಎಳೆ ರಂಗೋಲಿಗಳು, ಚುಕ್ಕಿ ರಂಗೋಲಿಗಳು ಇದನ್ನೆಲ್ಲ ಕಲಿತಿದ್ದೀನಿ. ನಂಗೊಂಥರ ಖುಷಿಯಾಗುತ್ತೆ ಪ್ರತಿದಿನ ಒಂದು ಹೊಸ ಹೊಸ ರಂಗೋಲಿಗಳನ್ನ ಹಾಕೋಕ್ಕೆ. ಬಾಗಿಲು ಮುಂದೆ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ಅದರಲ್ಲೂ ಈ ಇಡಿಕೆ ಪುಡಿ ಯೂಸ್ ಮಾಡಿ ಹಾಕೋದು ಅಂದರೆ ತುಂಬಾ ಖುಷಿ ಆಗ್ತಿರುತ್ತೆ. ಹಾಗೆ ಪಾತ್ರೆ ಎಲ್ಲನೂ ವಾಶ್ ಮಾಡಿಕೊಂಡು ಎಲ್ಲನೂ ನೀಟಾಗಿ ನೀರೆಲ್ಲ ಸೋರ್ಕೊಳ್ಳಿ ಅಂದ್ಬಿಟ್ಟು ಹೊರಗಡೆ ಒಣಗಾಕಿದೆ. ಒಳಗಡೆ ಕೆಲಸ ಇನ್ನೂ ಹಾಲು ಕೆಲಸ ಎಲ್ಲ ಹಾಗೆ ಇತ್ತಲ್ಲ, ನಡುಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಹೊರಗಡೆ ಎಲ್ಲ ಪಾತ್ರೆಗಳನ್ನೂ ಒಣಗಾಕಿಟ್ಬಿಟ್ಟು ಒಳಗಡೆ ಹೋದೆ. ಅಲ್ಲೇ ಸ್ವಲ್ಪ ಮಳೆ ಕೂಡ ಬಂದ್ಬಿಡ್ತು, ನಂಗೆ ಭಯ ಇತ್ತು ಮತ್ತೆ ಏನಾರ ಪಾತ್ರೆ ನೆನ್ಬಿಡುತ್ತಾ ಅಂತ. ನಮ್ಮದು ಹಂಚಿನ ಮನೆಯೆಲ್ಲ ಸ್ವಲ್ಪ ಮುಂದೆ ಸ್ವಲ್ಪ ಉದ್ದ ಇರೋದ್ರಿಂದ ಅಷ್ಟು ನೀರೆಲ್ಲ ಏನು ಜಗ್ಲಿ ಮೇಲೆ ಬರಲಿಲ್ಲ, ಸ್ವಲ್ಪ ಉದ್ದುದ್ರಾಗಿ ಉದ್ರುಬಿಟ್ಟು ನಿಂತೋಯ್ತು. ಸಖತ್ತು ಸುಸ್ತಾಗ್ಬಿಟ್ಟಿತ್ತು.
ಮತ್ತೆ ಊಟ ಕೂಡ ಮಾಡೋಕ್ಕಾಗಲಿಲ್ಲ. ಅದು ಮ್ಯಾಗಿ ಸ್ವಲ್ಪ ಜಾಸ್ತಿ ಗಟ್ಟಿಯಾಗಿ ಹುಟ್ಟಿತ್ತು ಅಂದ್ಬಿಟ್ಟು ತಿನ್ನೋಕ್ಕಾಗಲಿಲ್ಲ. ಅದಕ್ಕೆ ಸ್ವಲ್ಪ ಶುಗರ್ನ ಬಾಯಿಗೆ ಹಾಕೋಬಿಟ್ಟು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಮತ್ತೆ ಹಾಲನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೋದೆ. ಈ ಹಬ್ಬ ಹುಣ್ಣಿಮೆಗಳಲ್ಲಿ ಹಬ್ಬ ಮಾಡಬೇಕಾದ್ರೆ ನಮಗೆ ಅದಕ್ಕೆ ಮುಂಚೆ ಎಷ್ಟು ಕೆಲಸ ಇರುತ್ತೋ ಹಬ್ಬ ಆದಮೇಲೂ ಕೂಡ ನಮಗೆ ಅಷ್ಟೇ ಕೆಲಸಗಳಿರುತ್ತೆ. ಅಂದರೆ ಹಬ್ಬಕ್ಕೆ ಮುಂಚೆ ನಾವು ಮನೇನ ಹೇಗೆ ಕ್ಲೀನ್ ಮಾಡ್ಕೊಂಡಿರ್ತೀವೋ ಹಬ್ಬ ಮಾಡುವಾಗ ಅಷ್ಟೇ ಗಲೀಜಾಗುತ್ತೆ ಮನೆ. ಮತ್ತೆ ಐಟಮ್ಸ್ ಎಲ್ಲ ಒಂದು ಇಲ್ಲಿದ್ದಿದ್ದು ಇನ್ನೊಂದು ಕಡೆ ಹೋಗಿರುತ್ತೆ, ಇನ್ನೊಂದು ಕಡೆ ಇದ್ದಿದ್ದು ಮತ್ತೊಂದು ಕಡೆ ಹೋಗಿರುತ್ತೆ. ಮತ್ತೆ ಹಬ್ಬ ಆದಮೇಲೂ ಕೂಡ ಅಷ್ಟೇ ನಮಗೆ ಟೈಮ್ ಹಿಡ್ದೇ ಇಡುತ್ತೆ ಮತ್ತೆ ಮನೆ ಕ್ಲೀನ್ ಮಾಡೋಕ್ಕೆ. ಎರಡು ಸಲ ಮನೆ ಕ್ಲೀನ್ ಮಾಡಬೇಕಾಗುತ್ತೆ ಹಬ್ಬ ಹುಣ್ಣಿಮೆಗಳಲ್ಲಿ. ಈ ಹಬ್ಬನೂ ಬೇಡ ಏನೂ ಬೇಡ ಅನ್ಸ್ಬಿಟ್ಟಿರುತ್ತೆ. ಬಟ್ ವರ್ಷಕ್ಕೊಂದ್ಸಲ ನಾವು ಈ ಥರ ಫುಲ್ಲು ಹೋಲ್ ಮನೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ವಿ, ಒಂದು ಕಡೆನೂ ಬಿಡ್ದಂಗೆ ಅಂತಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಅಟನ್ನ ಮಿನಿಮಮ್ ಒಂದು ವರ್ಷಕ್ಕೆ ಎರಡು ಸಲ ಇಲ್ಲ ಮೂರು ಸಲ ಅಂತೂ ಕ್ಲೀನ್ ಮಾಡ್ಕೊಂಡೇ ಮಾಡ್ಕೊಳ್ತೀವಿ. ಯಾಕಂದರೆ ಎಷ್ಟೊಂದು ವೇಸ್ಟೇಜಸ್ ಎಲ್ಲ ಸುಮ್ಮನೆ ಹಾಕ್ಬಿಟ್ಟಿರ್ತೀವಲ್ಲ ಅಂತಂದ್ಬಿಟ್ಟು. ಇವಾಗ ನೀವು ಹಾಲ್ದು ಲೆಂತ್ ನೋಡ್ತಿರ್ಬೋದು, ಈ ಹಾಲ್ ಲೆಂತ್ ಎಷ್ಟಿದೆಯೋ ಮೇಲ್ಗಡೆ ಅಟ್ಟ ಕೂಡ ನಮ್ದು ಅಷ್ಟೇ ಲೆಂತ್ ಇದೆ. ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಡೋಷ್ಟರಲ್ಲೇ ಸುಸ್ತಾಗೋಯ್ತು. ಮೇ ಬಿ ಈ ಡಸ್ಟ್ ಅಲರ್ಜಿ ಇರಲಿಲ್ಲ ಅಂತಂದರೆ ನಂಗೆ ಜಾಸ್ತಿ ಸುಸ್ತಾಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಈ ಥರ ಡಸ್ಟ್ ಅಲರ್ಜಿ ಇರೋದ್ರಿಂದನೇ ನನಗೆ ಸೀನಿ ಸೀನಿ ಅರ್ಧ ಜಾಸ್ತಿ ಆ ಸುಸ್ತು, ಟಯರ್ಡ್, ತಲೆನೋವು ಈ ಥರ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಗಂಟ್ಲು ನೋವೆಲ್ಲ ಸ್ಟಾರ್ಟ್ ಆಗ್ಬಿಟ್ಟಿತ್ತು ನನಗೆ. ನನ್ನ ಹಸ್ಬೆಂಡ್ ಯಾಕಾರು ನಿನಗೆ ಹೇಳೋದು ನಾನು ಕ್ಲೀನ್ ಮಾಡು ಅಂತ, ನಾನಾದರೂ ಬಂದಿದ್ರೆ ಆಯ್ತಿತ್ತು ಅಂತಂದರು. ಬಟ್ ಅವ್ರಿಗೆ ಇವಾಗ ಆಯುಧ ಪೂಜೆ ಎಲ್ಲ ಇರೋದ್ರಿಂದ ಕೆಲಸ ಎಲ್ಲ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಅವ್ರು ಬರೋಕ್ಕಾಗಿಲ್ಲ. ಸಂಜೆ ಬಂದು ಪಾತ್ರೆ ಎಲ್ಲ ಎತ್ತಿಟ್ಕೊಡ್ತೀನಿ ಅಂತಂದರು. ಇಲ್ಲಿ ನೋಡಿ ಇವಾಗ ರಟ್ಗಳು ತೋರಿಸ್ತಾ ಇದ್ದೀನಲ್ಲ, ಇಷ್ಟರಲ್ಲೆಲ್ಲ ಏನೇನೋ ಐಟಮ್ಸ್ಗಳು ಹಾಕಿಟ್ಟಿದ್ದೆ. ಹಾಗೆ ಕಿಚನ್ ಮೇಕ್ ಓವರ್ ಮತ್ತೆ ಇನ್ನೊಂದು ಸಲ ಮಾಡಿದ್ನಲ್ಲ, ಅದ್ರದ್ದು ಕೂಡ ಬಾಕ್ಸ್ಗಳೆಲ್ಲ ಇತ್ತು. ಇದನ್ನೆಲ್ಲ ಇನ್ನೊಂದು ಚಿಕ್ಕ ಹಟ್ಟ ಇದೆ ಹೊರಗಡೆ ಹಾಲಲ್ಲಿ, ಅದ್ರ ಮೇಲ್ಗಡೆ ಇಟ್ಕೊಬಿಟ್ರೆ ನಾವು ನೀರು ಒಲೆ ಒಳಗಡೆ ಎಲ್ಲ ಉರಿ ಹಾಕ್ಬೇಕಾದ್ರೆ ಎಲ್ಲ ಯೂಸ್ ಆಗುತ್ತೆ ಅಂತಂದ್ಬಿಟ್ಟು ಎಲ್ಲನೂ ಎತ್ಬಿಟ್ಟು ಮೇಲ್ಗಡೆ ಇಟ್ಟು ಸಿಂಪಲ್ಲಾಗಿ ಗುಡಿಸ್ಕೊಂಡೆ ಹಾಲನ್ನೆಲ್ಲ. ಅಂದರೆ ನನಗೆ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿಲ್ಲ ಹಾಲೆಲ್ಲ ಕ್ಲೀನ್ ಮಾಡಿದ್ದಿದ್ದು. ಅದಕ್ಕೆ ಸ್ವಲ್ಪ ಮಟ್ಟಿಗೆ ಇವಾಗ ಕ್ಲೀನ್ ಮಾಡ್ಕೊಂಡಿರೋಣ, ಹೇಗಿದ್ರು ಒಂದು ಆರು ಗಂಟೆ ಆಗೋಯ್ತಲ್ಲ, ನಾಳೆ ಧೂಳೆಲ್ಲ ನೀಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಪಾತ್ರೆ ಎಲ್ಲ ತಂದು ಒಳಗಡೆ ಇಟ್ಟೆ. ಅಂದರೆ ಮತ್ತೆ ಒಬ್ಬಳೇ ಅಟ್ಟದ ಮೇಲ್ಗಡೆ ತೊಗೊಂಡೋಗಿ ಇಡ್ತೀನಿ ಅಂತಂದರೆ ಸುಸ್ತಾಗುತ್ತೆ. ಅದಕ್ಕೆ ನನ್ನ ಹಸ್ಬೆಂಡ್ ನಾನು ಇನ್ನೇನು ಒಂದು ಹಾಫ್ ಆನ್ ಅವರ್ ಬಂದುಬಿಡ್ತೀನಿ, ನಾನೆಲ್ಲ ಎತ್ಕೊಡ್ತೀನಿ, ನೀನು ಮೇಲ್ಗಡೆ ಹೆಂಗೆ ಬೇಕು ಹಂಗೆ ಜೋಡಿಸ್ಕೊ ಅಂತಂದರು. ಸರಿ, ಅವ್ರು ಬರೋವರೆಗೂ ಕೆಳಗಡೆನೇ ಇರಲಿ ಅಂತ ಅಂದ್ಬಿಟ್ಟು ಆವಾಗ ನನಗೆ ಹೊಟ್ಟೆ ಹಸ್ವಾಗಕ್ಕೆ ಸ್ಟಾರ್ಟ್ ಆಯಿತು. ಈ ಥರ ಎಲ್ಲ ಕೆಲಸ ಮಾಡಬೇಕಾದ್ರೆ ಫಸ್ಟು ಬೇಗ ಬೇಗ ಮುಗ್ದೋಗ್ಬಿಟ್ರೆ ಸಾಕಣಪ್ಪ ಅಂತ ಅನಿಸ್ತಿರುತ್ತೆ. ಆಮೇಲೆ ಕೆಲಸ ಎಲ್ಲ ಮುಗಿದ ಮೇಲೆ ನಾವು ಅಯ್ಯೋ ಇಷ್ಟೊಂದು ಹೊಟ್ಟೆ ಹಸಿತಿದೆಯಲ್ಲ, ಆವಾಗ ಹಸಿವು ನಮಗೆ ನೆನಪಾಗುತ್ತೆ. ಆ ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಹೆಣ್ಮಕ್ಳು ಹೀಗೆ ಅಂತ ಅನಿಸುತ್ತೆ. ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟು ಫಸ್ಟು ಕೆಲಸ ಮುಗಿಸ್ಬಿಡೋಣ ಕೆಲಸ ಮುಗಿಸ್ಬಿಡೋಣ ಅಂತ ಅನ್ಕೊಬಿಡ್ತೀವಿ. ಬಟ್ ಲಾಸ್ಟಿಗೆ ಟಯರ್ಡ್ ಆಗ್ತಿದ್ದಾಗ ನಮಗೆ ಒಂಥರ ಫೀಲ್ ಆಗ್ತಿರುತ್ತೆ. ಒಬ್ಬೊಬ್ಬರು ಈ ಹಬ್ಬದ ಕೆಲಸ ಎಲ್ಲ ಮಾಡಿಬಿಟ್ಟು ಕಂಪ್ಲೀಟ್ ಒಂದು ವಾರ ಎಲ್ಲ ಹುಷಾರು ತಪ್ಪಿಡ್ತಾರೆ. ಅಂದರೆ ಅವರಿಗೆ ಜ್ವರ, ಸುಸ್ತು ಇದೆಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ನನಗೆ ಜಸ್ಟು ಒಂದು ಸ್ವಲ್ಪ ಅಂದರೆ ಸೀನಿ ಸೀನಿ ಸ್ವಲ್ಪ ಜಾಸ್ತಿ ಸುಸ್ತಾಗ ಸ್ಟಾರ್ಟ್ ಆಯ್ತು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಆಗಲಿಲ್ಲ ನನಗೆ. ಒಬ್ಬ ನಮ್ಮಮ್ಮ ಅಂತೂ ಹಬ್ಬದ ಕೆಲಸ ಎಲ್ಲ ಮುಂಚೆ ಎಲ್ಲ ಮಾಡಿದ್ರು ಅಂತಂದರೆ ಅವರಿಗೆ ಮತ್ತೆ ಎರಡು ಮೂರು ದಿನ ಜ್ವರ ಬಂದ್ಬಿಡ್ತಿತ್ತು. ಅದಕ್ಕೆ ಎಲ್ಲರೂ ಒಂದು ಹದಿನೈದು ದಿನಕ್ಕೆ ಮುಂಚೆ ಇಟ್ಕೊಳ್ತಾರೆ ಅಂತ ಅನಿಸುತ್ತೆ ಹಬ್ಬದ ಕೆಲಸ ಮಾಡೋಕ್ಕೆ. ಇನ್ನು ನಾನು ಮೇಲ್ಗಡೆ ಎಲ್ಲ ಬೆಡ್ಶೀಟು ರಗ್ಗು ಎಲ್ಲ ಇದ್ವಲ್ಲ, ಅದು ಯಾವುದನ್ನು ವಾಶ್ ಮಾಡಿರಲಿಲ್ಲ. ಅದನ್ನೆಲ್ಲ ಒಂದಿನ ಹಾಕೊಂಡು ಹಾಕ್ಕೊಂಡು ಹೊರ್ಗಡೆ ಒಣಗಾಕೊಂಡ್ರೆ ಆಯಿತು, ಹೇಗಿರು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋಣ ಅಂತ ಅಂದ್ಕೊಂಡು ಬರೀ ಹಟ್ಟ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡೆ. ಮೇಲ್ಗಡೆ ಒಂದು ಕ್ಲೀನ್ ಮಾಡಿದ್ವಿ ಅಂದರೆ ಒಂದು ಅರ್ಧ ಮನೆ ಕ್ಲೀನ್ ಮಾಡ್ದಂಗೆ. ಹಾಗೆ ನಂದು ಕಿಚನ್ನು ಕೂಡ ಆಲ್ರೆಡಿ ರೆಡಿ ಆಗಿತ್ತಲ್ಲ, ಅದು ಕೂಡ ಎಲ್ಲ ಕಂಪ್ಲೀಟ್ ಆಗಿತ್ತು. ಇನ್ನು ಎರಡು ರೂಮ್ ಕ್ಲೀನ್ ಮಾಡಬೇಕಿತ್ತು, ಇನ್ನು ಎರಡು ಚಿಕ್ಕ ಚಿಕ್ಕ ಹಾಲ್ಗಳು ಕ್ಲೀನ್ ಮಾಡಬೇಕಿತ್ತು ಅಷ್ಟೇ. ಸರಿ, ನೆಕ್ಸ್ಟ್ ಡೇ ನೋಡ್ಕೊಂಡ್ರೆ ಆಯಿತು ಅಂತ ಇವಾಗ ಹೊಟ್ಟೆ ಹಸ್ವಾಗ್ತಿತ್ತಲ್ಲ ಅಂತಂದ್ಬಿಟ್ಟು ಒಂದು ಮೂರು ಎಗ್ ತೊಗೊಂಡು ಎಗ್ ಆಮ್ಲೆಟ್, ಅಂದರೆ ಮೊಟ್ಟೆ ದೋಸೆ ಅಂತಲೂ ಅಂತೀವಿ ನಾವು ನಮ್ಮ ಅಚ್ಚ ಕನ್ನಡದಲ್ಲಿ, ಎಗ್ ಆಮ್ಲೆಟ್ ಅಂತಲೂ ಅಂತೀವಿ ಇಂಗ್ಲೀಷಲ್ಲಿ, ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಜಸ್ಟ್ ಒಂದು ಆ್ಯಪಲ್ ಥರ ಮಾಡ್ಕೊಳ್ಳೋಣ, ಅಂದರೆ ಉಪ್ಪು ಖಾರ ಎಲ್ಲ ಉದುರಿಸ್ತಾರಲ್ಲ ಆ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬೇಡ, ಸ್ವಲ್ಪ ಆನಿಯನ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಮಗೆ ಎಷ್ಟು ಬೇಕಷ್ಟು ಆನಿಯನ್ನು ಮತ್ತು ಸಾಲ್ಟು, ಚಿಲ್ಲಿ ಪೌಡರು, ಒಂಚೂರು ಗರಂ ಮಸಾಲ, ಆಮೇಲೆ ಅದಕ್ಕೆ ಒಂದು ಎರಡು ಮೂರು ಮೊಟ್ಟೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ದೋಸೆ ಅಂದರೆ ದೋಸೆ ಎಲ್ಲ ಹಾಕ್ತೀವಲ್ಲ ಅದೇ ರೀತಿ ಹಂಚ್ ಮೇಲೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಅಂದರೆ ಸುಮಾರು ಜನ ಮಾಡಿರ್ತೀರ, ಬಟ್ ಗೊತ್ತಿಲ್ಲದಿರೋರಿಗೆ ಯೂಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಬೇಗನೆ ಆಗುತ್ತೆ ಇದು. ಹಾಗೆ ನಾನು ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ನನ್ನ ಚಾನಲ್ ಇವಾಗ ಚೆನ್ನಾಗಿ ಸ್ವಲ್ಪ ಗ್ರೋತ್ ಆಗ್ತಿದೆ. ಇದಕ್ಕೆಲ್ಲ ಕಾರಣ ನೀವೇನೇ. ನೀವೆಲ್ಲ ಈ ಥರ ಸಪೋರ್ಟ್ ಮಾಡ್ತಿರೋದ್ರಿಂದ ನನಗೆ ತುಂಬಾ ಖುಷಿ ಆಗ್ತಿದೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಹೊಸ್ದಾಗಿ ಯಾರು ವೀಡಿಯೋಸ್ ನೋಡ್ತಿದ್ರೆ ಖಂಡಿತ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹೀಗೆ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳನ್ನೂ ಬೆಳೆಸಿ. ಯಾಕಂದರೆ ನಾವು ಕೆಲವೊಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರ್ತೀವಿ. ತುಂಬಾ ರಿಸ್ಕಿ ಇದೆ, ನಾವು ಅಂದ್ಕೊಂಡಷ್ಟು ಈಸಿ ಅಂತೂ ಅಲ್ಲ ಯೂಟ್ಯೂಬು. ಇವಾಗ ನಾವು ಎರಡು ಅವರ್ ಮುಗಿಸೋ ಕೆಲಸದಲ್ಲಿ ನಾವು ವೀಡಿಯೋ ಮಾಡ್ಕೊಂಡು ಕೆಲಸ ಮಾಡ್ತೀವಿ ಅಂತಂದರೆ ಎಕ್ಸ್ಟ್ರಾ ಟೂ ಅವರ್ಸ್ನ ನಾವು ಅದಕ್ಕೆ ಇನ್ವೆಸ್ಟ್ ಮಾಡ್ತೀವಿ. ಇದನ್ನು ಫ್ರೀ ಟೈಮಲ್ಲಿ ಅಷ್ಟೇ ನಾವು ಮಾಡೋಕ್ಕಾಗೋದು. ಎಲ್ಲ ಕೆಲಸನೂ ಮೇಂಟೈನ್ ಮಾಡ್ಕೊಂಡಂತೂ ನಿಜವಾಗ್ಲೂ ಮಾಡೋಕ್ಕಾಗಲ್ಲ. ಇಂಥದ್ರಲ್ಲಿ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ನೀವು ನನಗೆ ಇಷ್ಟೊಂದು ಪ್ರೀತಿ ಕೊಟ್ಕೊಂಡು ಇಷ್ಟೊಂದು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಅಂತಂದರೆ ಅದು ಸುಮ್ಮನೆ ವಿಚಾರ ಅಲ್ಲ. ಯಾಕಂದರೆ ಒಬ್ಬರು ವೀಡಿಯೋನ ನಾವು ಇಷ್ಟು ತಾಳ್ಮೆಯಿಂದ ನೋಡ್ತೀವಿ ಅಂತಂದ್ರೂ ಸುಮ್ಮನೆ ವಿಚಾರ ಅಲ್ಲ. ಅವ್ರ ಮನೆ ಪರಿಸ್ಥಿತಿ ಏನು ಎಲ್ಲನೂ ನೋಡಿರ್ತೀವಿ ಅಲ್ವಾ. ಅದಕ್ಕೋಸ್ಕರ ನೀವೆಲ್ಲ ನನ್ನ ಕಂಪ್ಲೀಟ್ ಲೈಫ್ ಸ್ಟೈಲ್ ಹೇಗಿದೆ ಅಂತ ನೀವೆಲ್ಲರೂ ಅಬ್ಸರ್ವ್ ಮಾಡಿದ್ದೀರಾ. ಕೆಲವೊಬ್ರು ಕಮೆಂಟ್ಸ್ಗಳು ಮಾಡ್ತಿರ್ತೀರಾ, ತುಂಬಾ ಖುಷಿಯಾಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಗ್ ಆಮ್ಲೆಟ್ ಕೂಡ ಮಾಡಿಕೊಂಡೆ. ಅಂದರೆ ದೊಡ್ಡದಾಗಿ ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಆ ದಪ್ಪ ಬಂದುಬಿಡುತ್ತೆ ಅದು, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡೆ. ಹಾಗೆ ನಂದು ಕಿಚನ್ ಮೇಕ್ ಓವರ್ ಅಂದರೆ ಈಗ ಎರಡನೇ ಸಲ ಕಿಚನ್ ಮೇಕ್ ಓವರ್ ಮಾಡಿದ್ದೀನಲ್ಲ, ಎಲ್ಲ ಹೊಸ ಹೊಸ ಐಟಮ್ಸ್ನೆಲ್ಲ ತಂದುಬಿಟ್ಟು ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಅದನ್ನು ವೀಡಿಯೋನ ಮಿಸ್ ಔಟ್ ಮಾಡ್ಕೊಂಡಿದ್ರೆ ಹೋಗಿ ಒಂದು ಸಲ ಚಾನಲಲ್ಲಿ ಚೆಕ್ ಮಾಡಿ ಸಿಗುತ್ತೆ. ಇದ್ರ ಹಿಂದಿನ ವೀಡಿಯೋನೇ ಆಗಿರುತ್ತೆ ಅದು ಕಿಚನ್ ಮೇಕ್ ಓವರ್ದು. ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ನನಗಿವಾಗ ನನ್ನ ಕಿಚನ್. ಇವಾಗ ನೀವು ಆಲ್ರೆಡಿ ಔಟ್ಲುಕ್ ನೋಡ್ತಿದ್ದೀರಾ, ಅದನ್ನೆಲ್ಲ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅಂತಂದ್ಬಿಟ್ಟು ಕೂಡ ನಾನು ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಹೋಗಿ ಒಂದು ಸಲ ಚೆಕ್ಔಟ್ ಮಾಡಿ. ಆಲ್ರೆಡಿ ಒಂದು ಆರು ಕಾಲು ಆರು ಇಪ್ಪತ್ತಾಗಿತ್ತು, ಇನ್ನೂ ಸ್ವಲ್ಪ ಬೆಳಕು ಹಾಗೆ ಇತ್ತು. ಅದಕ್ಕೆ ಸ್ವಲ್ಪ ಎಗ್ ದೋಸೆ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಕೂತ್ಕೊಂಡೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದರು. ಬಂದುಬಿಟ್ಟು ಐಟಮ್ಸ್ ಎಲ್ಲನೂ ಮೇಲ್ಗಡೆ ಎತ್ಕೊಡ್ತಿದ್ರು. ಅದಕ್ಕೆ ನಾನು ಅದನ್ನೆಲ್ಲ ಜೋಡಿಸ್ಕೊಳ್ತಿದ್ದೆ. ಒಬ್ಬರು ಎತ್ಕೊಡೋರು ಇದ್ದರು ಅಂತಂದರೆ ತುಂಬ ಈಸಿ ಆಗುತ್ತೆ.
ಇಲ್ಲಿ ಇಲ್ಲಿ ಇಸ್ಕೊಂಡು ಇಸ್ಕೊಬಿಟ್ಟು ಆಮೇಲೆ ಇಡೋಣ ಜೋಡ್ಸೋಣ ರೀ.
ನೀ ಮ್ಯಾಕ್ ಹತ್ತೋಲ್ಲಿ ಇಲ್ಲೇ ಎಡ್ಕತನ ಕೊಡ್ತೀನಿ. ಮ್ಯಾಕ್ ಎಲ್ಲಿಗಾರ ಇಟ್ಕೊರವ ನೀನು.
ಸಾಕಾ?
ಆ ದೊಡ್ಡ ಮುಚ್ಚಳ ಐತಲ್ಲ, ಕೊಡಿ.
ಹಾ. ಈ ಎರಡಲ್ಲಿ ಒಯ್ದದ್ದು. ಬಿಡು ಬಿಡು, ಇದ್ದೇ ಗಟ್ಟಿ ಹಿಡ್ಕೊ. ಹಾ.
ಅವರು ಒಂದೊಂದಾಗಿ ಎಲ್ಲಾನು ಎತ್ಕೊಡ್ತಾಯಿದ್ರು ಮೇಲ್ಗಡೆ. ನನಗೆ ಹೇಗೆ ಬೇಕು ಆ ಥರ ಜೋಡಿಸ್ಕೊಳ್ತಿದ್ದೆ. ಇವಾಗ ನನಗೆ ನೀಟಾಗಿ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತು, ಯಾವ್ಯಾವ ಐಟಮ್ಸ್ಗಳು ಎಷ್ಟೆಷ್ಟಿದೆ, ಏನೇನಿದೆ, ಯಾವ ಪಾತ್ರೆ ಒಳಗಡೆ ಏನಿದೆ ಅಂತ. ಇನ್ನು ಕೆಳಗಡೆ ಏನೇ ಬೇಕು ಅಂತಂದರೆ ಯಾರ್ಯಾರ ಕೇಳಿದ್ರು ಇಲ್ಲ ಈ ಪಾತ್ರೆ ಒಳಗೆ ಇದಿದೆ, ಇದು ತಕ್ಕೊಡ್ಬೋದು ಅಂತ ಅನಿಸ್ತು ನನಗೆ. ನನಗೆ ಅನ್ಸಂಗೆ ಒಂದು ಒಂದು ಅರೇಂಜ್ಮೆಂಟ್ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಅಂತ ಅನಿಸ್ತು ನನಗೆ. ಇವಾಗ ಫೈನಲಾಗಿ ನಮ್ಮ ಹಟ್ಟ ಈ ರೀತಿಯಾಗಿದೆ. ಎಲ್ಲಾದರೂ ಎಲ್ಲರೂ ಮನೆಯೆಲ್ಲ ಕ್ಲೀನ್ ಮಾಡಿ ಈ ಥರ ಇದೆ ನಮ್ಮ ಮನೆ ಅಂತ ತೋರಿಸ್ತಾರೆ, ಬಟ್ ನಾನು ಹಟ್ಟನ ಕ್ಲೀನ್ ಮಾಡಿ ತೋರಿಸ್ತಿದ್ದೀನಿ. ನಿಮ್ಗೆಲ್ರಿಗೂ ಏನಾದ್ರು ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಹಾಗೆ ನಂದು ಫ್ಯಾನ್ದು ಚಾರ್ಜರ್ದು ಇದು ವೈರ್ ಕಳೆದೋಗಿತ್ತು ಅಂದ್ರೆ ಅದು ಕೂಡ ಸಿಕ್ತು. ಅದಕ್ಕೆ ಫಸ್ಟು ಅದಕ್ಕೆ ಫ್ಯಾನ್ಗೆ ಚಾರ್ಜರ್ ಹಾಕ್ಬೇಕು. ಮಿನಿಮಮ್ ಅಂದರೆ ಏಯ್ಟ್ ಅವರ್ ಚಾರ್ಜ್ ಮಾಡಬೇಕು ಇದನ್ನು. ಅದಕ್ಕೆ ಹಾಕ್ಬಿಟ್ಟು ಇಡೋಣ, ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ. ಅಂದರೆ ತಲೆ ಸ್ನಾನ ಎಲ್ಲ ಮಾಡಿದಾಗ ಎಲ್ಲಾರು ಹೊರಗಡೆ ಹೋಗಬೇಕು ಅಂತಂದರೆ ಅವಾಗ ತಲೆ ನೀಟಾಗಿ ಒಣಗಿಸ್ಕೊಳಕ್ಕಾಗಲ್ಲ ಅಲ್ವಾ, ಅವಾಗ ಈ ಫ್ಯಾನ್ ಮುಖಾಂತರ ನಾನು ಹೇರ್ಸ್ನ ಡ್ರೈ ಮಾಡ್ಕೊಳ್ತೀನಿ. ಇವತ್ತಿಗೆ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಹಾಗೆ ನೈಟ್ ಡಿನ್ನರ್ಗೆ ಅಂತಂದ್ಬಿಟ್ಟು ಕಾಳು ಸಾಂಬಾರೆಲ್ಲ ಮಾಡಿಕೊಂಡು, ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ಎಗ್ ದೋಸೆನ ಮಾಡಿಕೊಟ್ಟೆ. Thank you, bye.